ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಬೆಳಗಾವಿ ಸುವರ್ಣಸೌಧ ಅಧಿವೇಶನ ಇಂದು ಮುಕ್ತಾಯದ ಹಂತದಲ್ಲಿ ಇದ್ದು, ಇದರ ಮುಂದುವರೆದ ಭಾಗವಾಗಿ Karnataka ಸರ್ಕಾರದ ಬೃಹತ್ ಕೈಗಾರಿಕೆ ಸಚಿವ ಹಾಗೂ Karnataka ಗೃಹ ಮಂಡಳಿ ಅಧ್ಯಕ್ಷ ಶಿವಲಿಂಗೇಗೌಡರು ಅವರೊಂದಿಗೆ ವಿವಿಧ ವಿಷಯಗಳ ಬಗ್ಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಮುಕ್ತವಾಗಿ ಸಂವಾದ ಮಾಡಿದ್ದಾರೆ. ಇದೇ.
ಗೌಡರು ಸಾಹೇಬರು ಸಿಕ್ಕಿದ್ದಾರೆ, ವಿಶೇಷವಾಗಿ Karnataka ಗೃಹ ಮಂಡಳಿ ಸಹ ಅಧ್ಯಕ್ಷರು. ಸರ್, ವಿಶೇಷವಾಗಿ ಒಂದ್ ರೀತಿ ಕಿತ್ತೂರು Karnataka ದಲ್ಲಿ ಅಧಿವೇಶನ ನಡೀತಾ ಇದೆ, ಸಾಕಷ್ಟು ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಆಗ್ಬೇಕು ಅಂತ ಇದೆ ಸರ್. ಏನಾದ್ರು ಚರ್ಚೆ ಆಯ್ತಾ ಸರ್?
ಮೂರು ದಿವಸದಿಂದ ಉತ್ತರ ಕರ್ನಾಟಕದ ಎಲ್ಲ ಶಾಸಕರು ಮಾತಾಡಿದ್ದಾರೆ, ಸಂಪೂರ್ಣವಾಗಿ ಚರ್ಚೆ ಮಾಡಿದ್ದಾರೆ. ಅವರಿಗೆ ಬಿಟ್ಕೊಟ್ಬಿಟ್ಟಿದ್ವಿ. ಮೂರು ದಿವಸದಿಂದ ಬೆಳಿಗ್ಗೆ ಇಂದ ಸಂಜೆವರೆಗೂ ಉತ್ತರ ಕರ್ನಾಟಕದ ಎಲ್ಲ ಎಮ್ ಎಲ್ ಎಗಳು ಅವರವರ ಅಭಿಪ್ರಾಯಗಳನ್ನು, ಅವರ ಅಭಿವೃದ್ಧಿಗಳನ್ನು, ಅವರ ಏನು ಇಚ್ಛಾಶಕ್ತಿ ಇದೆ ಅದನ್ನು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದೆ.
ಸರ್, ಈಗ ಇನ್ನೊಂದಿದೆ ಸರ್, ಈಗ ಕಲ್ಯಾಣ Karnataka ಅಂತ ಆಗಿದೆಯಲ್ಲ, ಕಿತ್ತೂರು Karnataka ಆಗ್ಲಿ, ಒಂದು ಅಭಿವೃದ್ಧಿ ಮಂಡಳಿ ಆಗ್ಲಿ, ಮತ್ತೆ ಅನುದಾನ ಮೀಸಲಿಡ್ಲಿ ಅಂತ ಒಂದು ಒತ್ತಾಯ ಇದೆ.
ಅದು ನನಗೆ ಗೊತ್ತಿಲ್ಲ. ಈಗಿರ್ತಕ್ಕಂಥದ್ದು Kalyana Karnataka seventy one J ಪ್ರಕಾರ ಆಗಿರ್ತಕ್ಕಂಥದ್ದು, ಅದು ಪ್ರತ್ಯೇಕವಾದಂಥ ಕೇಂದ್ರ ಸರ್ಕಾರದಿಂದ ಆಗಿರ್ತಕ್ಕಂಥ ಕಾನೂನು. ಇದು ತ್ರೀ ಸೆವೆಂಟಿ ಒನ್ ಪ್ರಕಾರ ಆಗಿರ್ತಕ್ಕಂಥದ್ದು. ಇದೇನಿದೆ ಕಿತ್ತೂರು Karnataka ಮಾಡಬೇಕು ಅಂತ ಅಂದರೆ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮಾಡ್ಬೋದು, ಅದೇನು ದೊಡ್ಡ ಕೆಲಸ ಅಲ್ಲ, ಮಾಡ್ಬೋದು.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ವಿಶೇಷವಾಗಿ ದಾಂಡೇಲಿಯಲ್ಲಿ ಒಂದ್ ರೀತಿ ಜಿ ಪ್ಲಸ್ ಟು ಮನೆಗಳು ಸರ್ ಸಾವಿರದ ನೂರು ಮಂಜೂರಾಗಿದ್ವಿ ಸರ್, ಸಾಕಷ್ಟು ಕಮ್ಮಿ ಆಗಿದ್ದಾವೆ. ಸಾಕಷ್ಟು ಬೀದಿ ಬದಿ ವ್ಯಾಪಾರಸ್ಥರಿಗೆ ಮತ್ತೆ ಕುಟುಂಬಗಳಿಗಿಲ್ಲ ಸರ್, ಸಾಕಷ್ಟು ಪೆಂಡಿಂಗ್ ಇದೆ. ತಾವು ಆ ಮಂಡಳಿ ಅಧ್ಯಕ್ಷರು ಸರ್.
ನಾನು ಅದ್ರ ಬಗ್ಗೆ ಗಮನ ಹರಿಸಿದ್ದೀನಿ. ಈಗ ಆ ಮನೆಗಳನ್ನು ಪೂರ್ಣ ಮಾಡಿ ಆ ಜನಗಳಿಗೆ ಕೊಡ್ತಕ್ಕಂಥ ಕೆಲಸನ ಇನ್ನು ಸ್ವಲ್ಪ ದಿವಸದಲ್ಲೇ ಮಾಡ್ತೀನಿ.
ಏನಾದ್ರು ಶಿವಲಿಂಗೇಗೌಡರು ಒಂದು ಬೋಧನೆಗಳು ಅವರ ಅಭಿಮಾನಿಗಳ ಕನ್ಸರ್ ಮಂತ್ರಿ ಆಗ್ಬೇಕು ಅಂತ ಹೇಳ್ಬಿಟ್ಟು ಏನಾದ್ರು ನಿರೀಕ್ಷೆ ಮಾಡ್ಬೋದು ಸರ್?
ನೋಡೋಣ, ಆ ಮುಂದೆ ಅದೆಲ್ಲ ಹೈಕಮಾಂಡಿಗೆ ಬಿಟ್ಟಿದ್ದು. ಪಕ್ಷ ಕೊಡಬೇಕು ಅಂತ ಇದ್ದಾರೆ, ಅದು ಯಾವ್ಯಾವ ರೀತಿ ರಾಜಕಾರಣದ ಸನ್ನಿವೇಶ ಬರುತ್ತೋ ಆ ರೀತಿ ಆಗುತ್ತೆ.
ಇವಿಷ್ಟು ಒಟ್ಟಾರೆ ಗೊತ್ತಾಯ್ತಲ್ಲ ಮಾನ್ಯ ಶಿವಲಿಂಗೇಗೌಡರ ಅಭಿಪ್ರಾಯ. ನಮಸ್ಕಾರ, thank you sir. Sir, ಉತ್ತರ ಕರ್ನಾಟಕದ ಬಗ್ಗೆ ಏನೆಲ್ಲ ಚರ್ಚೆ ಆಗ್ತಾ ಇದೆ ಸರ್?
ಆ, ನಂಜುಂಡಪ್ಪ ವರದಿ ಬಗ್ಗೆನೂ ಕೂಡ ಚರ್ಚೆ ಆಗಿದೆ. ಉತ್ತರ ಕರ್ನಾಟಕದಲ್ಲಿ ಇಂಡಸ್ಟ್ರೀಸ್ ಬರಬೇಕು ಅಂತನೂ ಕೂಡ ಚರ್ಚೆ ಆಗಿದೆ. ಉತ್ತರ ಕರ್ನಾಟಕದಲ್ಲಿ ಇವತ್ತು ಶಾಲೆಗಳಾಗಲಿ ಹೆಚ್ಚಿನ ಹಣಕಾಸು ಸಿಗಬೇಕು ಅಂತ ಹೇಳಿ ಚರ್ಚೆ ಆಗಿದೆ. ಕಿತ್ತೂರು Karnataka ಕ್ಕೂ ಕೂಡ ಒಂದು ಬೋರ್ಡ್ ಆಗಬೇಕು ಅಂತೇಳಿ ಚರ್ಚೆ ಮಾಡಿದ್ದಾರೆ. ಈಗ ಅನೇಕ ವಿಚಾರಗಳಲ್ಲಿ ಇವತ್ತು ದಿವಸ ಎಲ್ಲ ಶಾಸಕರು ಚರ್ಚೆ ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ಅದಕ್ಕೆ ಸೂಕ್ತವಾದಂಥ ಉತ್ತರವನ್ನು ಕೊಡ್ತಾರೆ. ನಮ್ಮ ಸರ್ಕಾರ ಉತ್ತರ ಕರ್ನಾಟಕದ ಪರವಾಗಿದೆ. ಅಪರ್ ಕೃಷ್ಣ ಪ್ರಾಜೆಕ್ಟ್ ಬಗ್ಗೆ ಮೊನ್ನೆ ಸಭೆಯನ್ನ ಏನು ಹೋರಾಟಗಾರರು ಮಾಡಿ ಸಭೆ ಮಾಡಿದ ಸಭೆಯನ್ನು ಮಾಡಿ ಎಪ್ಪತ್ತೈದು ಸಾವಿರ ಎಕರೆಗೆ ಪ್ರಾಥಮಿಕ ಹಂತದಲ್ಲಿ ಮೇನ್ ಮುಖ್ಯವಾಗಿರುವಂಥ ಬೇಡಿಕೆ ಏನಿದೆ ಅದನ್ನ ಒಂದೇ ಒಂದು ಇದರಲ್ಲಿ ಅಂದ್ರೆ five ninety two five twenty four ವರೆಗೆ ಏನು ಎಪ್ಪತ್ತೈದು ಸಾವಿರನ ಒಂದೇ ಸರ್ತಿಗೆ ಇವತ್ತು ಎರಡು ಅಥವಾ ಮೂರು ವರ್ಷದಲ್ಲಿ ಇವತ್ತು ಸಹ ಅದನ್ನ ಒಂದು ಒಪ್ಪಿಗೆ ಆಧಾರ ಮೇಲೆ ಕನ್ಸೆಂಟ್ ಅವಾರ್ಡ್ ಮಾಡಿ ಇದು ಮಾಡ್ಬೇಕಂತ ನಿರ್ಣಯ ಆಗಿದೆ. ಇನ್ನು ಅನೇಕ ವಿಚಾರಗಳ ಬಗ್ಗೆ ಉತ್ತರ ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿ ಬಗ್ಗೆ ಚರ್ಚೆ ಇವತ್ತು ಸಹ ಎಲ್ಲ ಶಾಸಕರು ಗಮನವನ್ನು ಸೆಳೆದಿದ್ದಾರೆ. ಇವತ್ತು
ಸರ್, ಈಗ ಕಿತ್ತೂರಿಗೆ ಸಂಬಂಧಿಸಿದಂತೆ ಸಾಕಷ್ಟು ಕೈಗಾರಿಕೆ ಇದು ಎಲ್ಲ ಕಾರಿಡಾರ್ ಇದೆ ಸರ್.
ನಮ್ಗೆಲ್ಲ ಮಾಡ್ತಾ ಇದೀವಿ ನಾವು. ಅದು ನಿರಂತರವಾದಂತಹ ಇದು ಬಿಯಾಂಡ್ ಬ್ಯಾಂಗ್ಳೂರ್ ಅಂತ ಏನಿದೆ ಇವತ್ತು ಬೆಳಗಾವಿನ ಹಿಂದೆನೂ ಕೂಡ ಹೇಳಿದೆ, ಫೌಂಡ್ರಿಗೂ ಕೂಡ ಇವತ್ತು ಒಂದು ಇಲ್ಲಿ ಫೌಂಡ್ರಿ ಕ್ಲಸ್ಟರ್ ಕೂಡ ಮಾಡ್ತೇವೆ.
ಹಾಂ ಸರ್, ಹಾಂ ಸರ್, ಒಂದು ನಿಮಿಷ.
ಅದಲ್ಲದೆ ಇವತ್ತು I T ಮತ್ತು ಸ್ಟಾರ್ಟ್ಅಪ್ ಪಾರ್ಕ್ ಕೂಡ ಮಾಡ್ತೇವೆ.
Thank you sir.
ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಪತ್ರಕರ್ತರು ಆಗಿರುವ ಬಸವರಾಜ್ ಅವರು ಖಾನಾಪುರ ತಾಲೂಕಿನ ಹಲಶಿ ಕದಂಬೋತ್ಸವವನ್ನು ಪುನರ್ ಆರಂಭಿಸುವಂತೆ ಹಾಗೂ ಪ್ರತಿ ವರ್ಷ ಆಚರಣೆ ಮಾಡುವಂತೆ ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವ ಶಿವರಾಜ ತಂಗಡಗಿ ಅವರಿಗೆ ಮನವಿ ಸಲ್ಲಿಸಿದರು.
ಕನ್ನಡಿಗರ ಮೆಚ್ಚಿನ ನಿಮ್ಮ TV twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, ಹಾವೇರಿ, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.